ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋದನ್ನು ತುಂಬಾ ಶಾರ್ಟಾಗಿ ಕ್ವಿಕ್ಕಾಗಿ ನೋಡ್ಕೊಂಡು ಬರೋಣ ಬನ್ನಿ. ಎಲ್ಲ ನಿಜವಾಗ್ಲೂ ಚಂದನಾಗ ಆರ್ಯ ಸ್ವಲ್ಪ ಕೂಡ ಇಷ್ಟ ಆಗ್ತಿಲ್ಲ. ನಿಜವಾಗ್ಲೂ ಆರ್ಯ ಒಂದು ರೀತಿಯ ಸೈಕೋಪಾತ್ ಅಂತಾನೆ ಹೇಳ್ಬೋದು. ಇಲ್ಲಿ ಆರ್ಯನ ನಡವಳಿಕೆ, ಆತನ ಒಂದು ಸ್ಟ್ರಿಕ್ಟ್ನೆಸ್, ಡಿಸಿಪ್ಲಿನ್ ಎಲ್ಲವೂ ಕೂಡ ಚಂದನಾಗೆ ಇರಿಟೇಟ್ ಆಗ್ತದೆ. ನಿಜವಾಗ್ಲೂ ಆರ್ಯನ್ ಕಣ್ಣ ಸಿಡಿಮಿಡಿ ಅಂತ ಸಿಡಿಯೋ ಚಂದನ ಕೊನೆಗೂ ಅಪ್ಪನ ಮುಂದೆ ಆರ್ಯ ಒಬ್ಬ ಸೈಕೋ, ಅವನ ಹತ್ರ ಬಾಳಕ್ಕೆ ಆಗಲ್ಲ, ನನಗೆ ಅವನಂದರೆ ಇಷ್ಟನೇ ಇಲ್ಲ, ನಾನು ಅವನ್ನ ಮದುವೆನೇ ಆಗಲ್ಲ ಅಂತ ಹೇಳ್ಬಿಡ್ತಾಳೆ. ಇದರಿಂದಾಗಿ ಕೋಪ ಮಾಡ್ಕೊಂಡಂತಹ ತಂದೆ ಆರ್ಯನ ಮುಂದೆನೆ ಚಂದನ ಕೆನ್ನೆಗೆ ಜೋರಾಗಿ ಬಾರಿಸ್ತಾರೆ. ಇದರಿಂದಾಗಿ ಆರ್ಯ ಮನಸ್ಸಲ್ಲೇ ಖುಷಿ ಪಡ್ತಿದ್ದಾರೆ. ನಾನು ಗಂಡಸು, ನನ್ನ ಮಾತೆ ನಡಿಬೇಕು, ಎಲ್ಲ ನಂದೇ ಅಂತಕ್ಕಂಥ ಆರ್ಯನ ನಡವಳಿಕೆ ನಿಜಕ್ಕೂ ಚಂದನಾಗೆ ರೋಸ್ ಹೋಗಿದೆ. ಅದೇ ಕಾರಣಕ್ಕೆ ಆಕೆ ಒಂದು ಡೀರಿಂಗ್ ಡೆಸಿಷನನ್ನು ತಗೋತಿದ್ದಾಳೆ. ಆ ಒಂದು ಡೆಸಿಷನನ್ನು ಅವಳ ಪ್ರೀತಿಯ ಗೆಳೆಯ ಹರಿ ಹತ್ರ ಬಂದು ಕೂಡ ತಿಳಿಸ್ತಿದ್ದಾಳೆ. ನನಗೆ ಯಾವುದೇ ಕಾರಣಕ್ಕೂ ಕೂಡ ಈ ಮದುವೆ ಇಷ್ಟ ಇಲ್ಲ, ಆರ್ಯನ್ ಜೊತೆ ಮದುವೆ ಆಗೋದು ಸ್ವಲ್ಪ ಕೂಡ ಸುತ್ತ ಆರಾಮ್ ನಂಗೆ ಇಷ್ಟ ಇಲ್ಲ, ಹಾಗಾಗಿ ನಾನು ಒಂದು ಡೆಸಿಷನ್ ತೊಗೊಂಡಿದ್ದೀನಿ, ಇವತ್ತು ರಾತ್ರಿನೇ ನಾನು ಮನೆ ಬಿಟ್ಟು ಹೊರಟು ಬಿಡ್ತೀನಿ ಅಂತ ಹೇಳ್ತಾಳೆ. ಈ ಒಂದು ಮಾತನ್ನು ಕೇಳಿಸ್ಕೊಂಡಂತಹ ಹರಿ ನಿಜವಾಗ್ಲೂ ಶಾಕ್ಗೆ ಒಳಗಾಗ್ತಾರೆ. ಜೊತೆಗೆ ನಿಮ್ಮನ್ನು ಇಲ್ಲಿಂದ ಬೆಂಗಳೂರಿಗೆ ತಲುಪಿಸೋದು ನನ್ನ ಜವಾಬ್ದಾರಿ ಅಂತ ಹೇಳಿ ಇಲ್ಲಿ ಹರಿ ಜವಾಬ್ದಾರಿಯನ್ನು ತಗೋತಿದ್ದಾರೆ. ಕೊನೆಗೂ ಅವನ ಪ್ರೀತಿಯ ಹುಡುಗಿ ಚಂದನಾನ ಮದುವೆ ಮನೆಯಿಂದ ಓಡಿಸ್ಕೊಂಡು ಹೋಗ್ತಿದ್ದಾರೆ. ಹಾಗಿದ್ರೆ ಇಬ್ಬರು ಏನು ಬೆಂಗಳೂರಿಗೇನೋ ತಲುಪಿದ್ರು, ಆದರೆ ಇಬ್ಬರು ಮದುವೆ ಆಗುವ ಸಂದರ್ಭ ಯಾಕೆ ಬರುತ್ತೆ? ಕೊನೆಗೂ ಇಲ್ಲಿ ಚಂದನ ಆರ್ಯನಿಂದ ತಪ್ಪಿಸ್ಕೊಳ್ಳೋಕೆ ಹರಿನ ಮದುವೆ ಆಗಿ ಗಂಧದ ಗುಡಿಯನ್ನ ಸೇರ್ಕೋತಾಳ. ಏನಾಗತ್ತೆ ಅದಾದ್ಮೇಲೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದೆ ನಾವು ಹೆಚ್ಚುಗೆ ವೇಟ್ ಮಾಡೋದನ್ನು ಮರಿಬೇಡಿ.